ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, ಈ ವಿಡಿಯೋದಾಗ ನಿಮ್ಗೆ ಏನು ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಹಳ್ಳೂರ್ದಾಗ ಒಂದು ಟ್ಯಾಕ್ಟ್ರು ಮತ್ತು ಟೇಲರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಟೇಲರ್ ಮಾಡಲ್ ಏನೈತಿ, ಅದ್ರ ಪೇಪರ್ಸ ಮತ್ತು ಟ್ಯಾಕ್ಟ್ರ್ ಯಾವುದೈತಿ, ಅದರ ಪೇಪರ್ಸ, ಅದರ ಮಾಡಲ, ಕಂಡೀಷನ ನಿಮ್ಗೆ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Eicher four eight five second hand tractor ಮತ್ತು ಎರಡು ಗಾಲಿ ಟೇಲರ್ ಐತಿ. ನಿಮ್ಗೆ ಟ್ಯಾಕ್ಟ್ರ್ ಅಷ್ಟೇ ಬೇಕಾದ್ರೆ ಟ್ಯಾಕ್ಟ್ರ್ ಸಹ ತೊಗೋಬೋದು, ಟೇಲರ್ ಅಷ್ಟೇ ಬೇಕಾದ್ರೆ ಟೇಲರ್ ಅಷ್ಟೇ ತೊಗೋಬೋದು. ಅದ್ರ ಪ್ರೈಸ್ ಏನೈತಿ, ಇದ್ರ ಪ್ರೈಸ್ ಏನೈತಿ, ಎರಡು ಥರದ್ದು ಕೂಡಿಸಿ ಏನು ಪ್ರೈಸ್ ಐತಿ, ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಗೆಳೆಯರದ ಟ್ಯಾಕ್ಟ್ರ್ ಫೋರ್ ಏಟ್ ಫೈವ್ ಐತಿ, ಐಸರ ನಲ್ವತ್ತು ಎಚ್ ಪಿ ಬರ್ತೈತಿ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ ಮತ್ತು ಪವರ್ ಸ್ಟೇರಿಂಗ್ ಐತಿ. ಗೆಳೆಯರೇ, ಎರಡು ಗಾಡಿ ಟೇಲರ್ದ ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಅದ್ರದ್ದು ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೈರ್ ಕಂಡೀಷನ್ ಅದಾವ ಮತ್ತು ಟೇಲರ್ಕ ಪಾಟ ಅದಾವ ಅಂತ ಹೇಳ್ಯಾರ. ಮಿಸ್ ಮಾಡ್ಕೋಬೇಡ್ರಿ ಅಂತ ಒಳ್ಳೆಯ ಅವಕಾಶ. ಗೆಳೆಯರ, ಟ್ಯಾಕ್ಟ್ರಕ್ಕೆ ಏರ್ ಆರ್ನ್ ಐತಿ ಅಂತ ಹೇಳ್ಯಾರ. ಸೌಂಡ್ ಸಿಸ್ಟಮ್ ಇಲ್ಲ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ನೀವು ಹಾಕ್ಸ್ಕೋಬೋದು. ಗೆಳೆಯರು, ಟ್ಯಾಕ್ಟ್ರು ಟೇಲರ್ದು ಲೊಕೇಶನ್ನ ಮೂಡಲಗಿ ತಾಲೂಕು ಹಳ್ಳೂರಾಗ ಹಳ್ಳೂರಾಗ ಈ ಟ್ಯಾಕ್ಟ್ರ್ ಟೇಲರ್ ನಿಮ್ಗೆ ಸಿಗ್ತಾವ, ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಥರದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರ, ಟ್ಯಾಕ್ಟ್ರ್ ಅಷ್ಟೇ ಬೇಕಂದ್ರೆ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಟೇಲರ್ ಅಷ್ಟೇ ಬೇಕಂದ್ರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಎರಡು ಬೇಕಂದ್ರೆ ಎರಡು ಕೂಡಿಸಿ ಗೆಳೆಯರ ಆರು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಟೇಲರು ಟ್ಯಾಕ್ಟ್ರು ತೊಗೊಳ್ರಿ, ಇಲ್ಲಪ್ಪ ಅಂದ್ರೆ ಟೇಲರ್ ಬೇಕಾ ಟೇಲರ್ ತೊಗೊಳ್ರಿ, ಟ್ಯಾಕ್ಟ್ರ್ ಬೇಕಾದ್ರೆ ಟ್ಯಾಕ್ಟ್ರ್ ತೊಗೋಬೋದು. ಇಂಥ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.